ಎಲ್ರಿಗೂ ನಮಸ್ಕಾರ. ಆ, ಖುಷಿಯಾಗಿರುವಂಥ ಒಂದು ವಿಚಾರ ಏನು ಅಂದರೆ, ಕಾ ಪಿಕ್ಚರ್ ನಮ್ಮ ಪ್ರವೀಣ ತನ್ನ ಜೀವನದಲ್ಲಿ ನಾನೇನೋ ಸಪ್ರೇಟಾಗಿ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡು ಒಂದು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡು ಕಾ ಪಿಕ್ಚರ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಇಡೀ ಆ, ಸಿನಿಮಾ ಮತ್ತು ಸಿನಿಮಾದವರ ಪರಿಚಯ ಮತ್ತು ಸಿನಿಮಾದ ಎಲ್ಲ ವಿಷಯಗಳನ್ನು ಕಾಲ ಕಾಲಕ್ಕೆ ಮುಟ್ಟಿಸ್ತಾ, ಎಲ್ಲ ಆ, ಮನರಂಜನೆ ವಿಷಯ ಆಗ್ಬೋದು, ಸಿನಿಮಾದ ಆ, ಮೊದಲನೇ ಹಂತ ಕೊನೆಯ ಹಂತದವರೆಗೂ ಎಲ್ಲ ಸಿನಿಮಾಗಳ ಜೊತೆಯಲ್ಲೂ ಬಂದು ತನ್ನದೇ ಆದ ಒಂದು ಬೇರೆ ಛಾಪನ್ನು ಮೂಡಿಸ್ಕೊಂಡಿದ್ದಂಥ ಕಾ ಪಿಕ್ಚರ್ ಪ್ರವೀಣ ಈ ಸರಿ ಮೊದಲನೇ ಬಾರಿಗೆ ಆ matsyagandha ಅಂತ ಒಂದು ಒಳ್ಳೆಯ ಸಿನಿಮಾ, ನಾನು ಅದರದ್ದು ಟ್ರೈಲರ್ ನೋಡಿದೆ. ನಾನು ಚಂಡಾ ಸಿನಿಮಾಲ್ ಮಾಡಿದ್ದೆ, ಆ ಬೇಟೆ ಆಡೋದು, ಮೀನು ಹಿಡಿಯೋದು ಎಲ್ಲ, ಅದ್ರ ಬಗ್ಗೆ ಒಂದು ಒಳ್ಳೆ ಕತೆ ಅಂತ ಅನ್ಸುತ್ತೆ. ಈಗ ಕಾ ಪಿಕ್ಚರ್ ಪ್ರೆಸೆಂಟ್ಸ್ ಅಂತ ಹೇಳಿ ಕಾ ಪಿಕ್ಚರ್ ಮುಂದೆ ನಿಂತು ಈ ಸಿನಿಮಾದ ಪ್ರಮೋಷನಲ್ ಆ್ಯಕ್ಟಿವಿಟಿ ಆಗ್ಬೋದು, ಅಪ್ ಟು ರಿಲೀಸ್ ಆಗೋವರೆಗೂ ಜೊತೆಯಲ್ಲಿ ನಿಂತು ಮೊದಲನೇ ಇನ್ನೊಂದು ಹೆಜ್ಜೆ, ಆ, ದೊಡ್ಡ ಹೆಜ್ಜೆ ಇಡಕ್ಕೆ ಕೊಟ್ಟಿರೋ ಕಾ ಪಿಕ್ಚರ್ಸ್ಗೂ, matsyagandha ಸಿನಿಮಾಗೂ ಮತ್ತು ಪ್ರವೀಣ್ಗೂ ಮತ್ತು ಇಡೀ ತಂಡಕ್ಕೂ ಒಳ್ಳೇದಾಗಲಿ. ಈಗ ಶುರು ಮಾಡಿರೋ matsyagandha ಸಮುದ್ರದಲ್ಲಿರುವಂಥ ಮೀನಿಗಿನ ಹೆಚ್ಚಿಗೆ ಸಿನಿಮಾಗಳು ಪ್ರವೀಣ್ಗೆ ಸಿಗಲಿ, ಸಿಕ್ಕಿ ಅದನ್ನು ಯಾರೂ ಬಲೆ ಹಾಕಿ ಹಿಡೀದೇ ಇರಲಿ ಅಂತ ಆಶಿಸ್ತೀನಿ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.